ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಂಜುನಾಥ್, ವನಸಿರಿ ಅಫಿಷಿಯಲ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಆ, ಸ್ನೇಹಿತರೆ, ಎಂದಿನಂತೆ ಈ ಒಂದು ವಿಡಿಯೋದಲ್ಲೂ ಕೂಡ ಒಬ್ಬ ಅತಿಥಿನ ನಿಮಗೆ ಪರಿಚಯ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಸೊ ಅತಿಥಿಯ ಹೆಸರು ಬಂದು ಭೀಷ್ಮ ಅಲಿಯಾಸ್ ಮೌಂಟೇನ್. ಸ್ನೇಹಿತರೆ, ಈ ಆನೆಗೆ ಮೌಂಟೇನ್ ಅಂತ ಯಾಕೆ ಹೆಸರು ಬಂತು, ಮತ್ತು ಯಾವ ಭಾಗದಲ್ಲಿ ಇವನನ್ನು ಸೆರೆ ಮಾಡಿದ್ರು, ಮತ್ತು ಯಾವ ತಂಡನ ಬಳಸ್ಕೊಂಡು ಈ ಆನೆನ ಸೆರೆ ಮಾಡಿದ್ರು ಅನ್ನೋ ಒಂದು ವಿಷಯನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಿಮ್ಮಲ್ಲಿ ಒಂದು ಸಣ್ಣ ಮನವಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈಗ ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮುಖಾಂತರ ತಿಳಿಸಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಆ, ಬನ್ನಿ ವಿಡಿಯೋ ಶುರು ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ, ಮೌಂಟೇನ್ ಎಂಬ ಆನೆಗೆ ಯಾಕೆ ಮೌಂಟೇನ್ ಎಂಬ ಹೆಸರು ಬಂತು ಅಂತ ಎಷ್ಟೋ ಜನಕ್ಕೆ ಡೌಟ್ ಇರುತ್ತೆ. ಸ್ನೇಹಿತರೆ, ಈ ಒಂದು ಆನೆಗೆ ಯಾಕೆ ಮೌಂಟೇನ್ ಅಂತ ಹೆಸರು ಬಂತು ಅಂದರೆ, ಸೊ ಈ ಒಂದು ಆನೆನ ಇ ಟಿ ಎಫ್ ಸಿಬ್ಬಂದಿ ಟ್ರ್ಯಾಕ್ ಮಾಡ್ತಾರೆ, ಅಂದರೆ ಡೈಲಿ ಏನು ಟ್ರ್ಯಾಕ್ ಮಾಡ್ತಾರೆ, ಟ್ರ್ಯಾಕ್ ಮಾಡಬೇಕಾದ್ರೆ ಈ ಒಂದು ಆನೆ ಆ, ಗುಡ್ಡಗಾಡು ಏನು ಮೌಂಟೇನ್ ಥರ ಗುಡ್ಡಗಾಡು ಇರುತ್ತೆ, ಆ ಒಂದು ಏರಿಯಾದಲ್ಲಿ ಓಡಾಡ್ತಾ ಇತ್ತು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಮಾತ್ರ ಈ ಒಂದು ಆನೆಗೆ ಮೌಂಟೇನ್ ಅಂತ ಹೆಸರಿಟ್ರು, ಈಸಿಯಾಗಿ ಟ್ರ್ಯಾಕ್ ಮಾಡೋದಕ್ಕೆ, ಐಡೆಂಟಿಫೈ ಮಾಡೋದಕ್ಕೆ. ಸ್ನೇಹಿತರೆ, ಇದು ಒಂದೇ ಆನೆ ಇರಲಿಲ್ಲ. ಸೊ ಇದ್ರ ಜೊತೆ ತುಂಬ ಎರಡು ಮೂರು ಆನೆಗಳು ಜೊತೆಗೆ ಇದ್ದಂಥ ಸಂಭವ ಇತ್ತು. ಇನ್ನೊಂದು ಆನೆ ಬಂದು ಗುಂಡ ಅಂತ. ಸ್ನೇಹಿತರೆ, ಇವೆರಡು ಆನೆಗಳ ಸ್ಥ ವಾಸಸ್ಥಳ ಬಂದು ಅಂದ್ಬಿಟ್ಟು ಹಾಸನ ಆ, ಜಿಲ್ಲೆಯಲ್ಲಿ ಸಕಲೇಶ್ಪುರ ಮತ್ತು ಆಲೂರು ತಾಲೂಕು ಏನಿದೆ, ಸೊ ಈ ಒಂದು ಭಾಗದಲ್ಲಿ ಓಡಾಡ್ಕೊಂಡಿದ್ದಂಥ ಆನೆ ಇವು. ಸೊ ಇವುಗಳಿಂದ ತುಂಬ ತೊಂದರೆ, ಅಂದರೆ ಮಾನವರಿಗೆ ತುಂಬ ತೊಂದರೆ ಆಗ್ತಾಯಿತ್ತು. ಬೆಳೆದಂಥ ಬೆಳೆಗಳನ್ನೆಲ್ಲ ತುಂಬ ಹಾನಿ ಮಾಡ್ತಾಯಿದ್ದು. ಮತ್ತು ಇವೆರಡು ಆನೆಗಳಿಂದ ಆ, ಆರು ಜನರ ಆ, ಸಾವಿಗೆ ಇವೆರಡು ಆನೆಗಳು ಕಾರಣ ಆಗಿದ್ದು, ಆರು ಜನರನ್ನು ಕೊಂದಿದ್ದಂಥ ಆನೆ ಅಂತ ಆ, ಮೂಲದ ಪ್ರಕಾರ ಮಾಹಿತಿ ಇದೆ. ಸೊ ಈ ಒಂದು ಘಟನೆ ನಡೆದ ನಂತರ ಆ, ಅರಣ್ಯ ಇಲಾಖೆಗೆ ತುಂಬ ಪ್ರೆಷರ್ ಬೀಳುತ್ತೆ, ಇವೆರಡು ಆನೆಗಳನ್ನು ಕ್ಯಾಪ್ಚರ್ ಮಾಡಬೇಕು ಅಂತ. ಸೊ ಅದಕ್ಕೋಸ್ಕರ ಅರಣ್ಯ ಇಲಾಖೆಯವರು ಒಂದು ತಂಡನ ರಚಿಸ್ತಾರೆ. ಸೊ ಆ ಒಂದು ತಂಡದಲ್ಲಿ ಮೇಯ್ನಾಗಿ ಅರ್ಜುನ, ಅಭಿಮನ್ಯು, ಕೃಷ್ಣ, ಮಹೇಂದ್ರ, ಸೊ ಮತ್ತು ಹಲವಾರು ಬೇರೆ ಆನೆಗಳ ಜೊತೆಗೆ ಒಂದು ತಂಡವನ್ನು ರಚಿಸಿಕೊಂಡು ಸೊ ಇವು ಎರಡು ಆನೆಗಳನ್ನ ಸೆರೆ ಹಿಡಿಬೇಕು ಅಂತ ಆ, ಯೋಜನೆ ರೂಪಿಸ್ತಾರೆ. ಸೊ ಅದೇ ರೀತಿ ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿ ಜೂನ್ ಹನ್ನೊಂದನೇ ತಾರೀಕು ಒಂದು ಕಾರ್ಯಾಚರಣೆಯನ್ನು ನಡೆಸ್ತಾರೆ. ಸ್ನೇಹಿತರ, ಕಾರ್ಯಾಚರಣೆ ನಡೆಸಿ ಮ- ಒಂದು ಬೆಳಗ್ಗೆ ಅಂದರೆ ಶುರುವಾದ ಒಂದು ಅರ್ಧ ಗಂಟೆಗೆ ಏನು ಮಾಡ್ತಾರೆ, ಈ ಒಂದು ಆನೆನ ಟ್ರ್ಯಾಕಿಗೆ ಸಿಗುತ್ತೆ, ಅಂದರೆ ಮೌಂಟೇನ್. ಸೊ ಇದು ಕಾಫಿ ತೋಟದಲ್ಲಿ ಆ, ಚೆನ್ನಾಗಿ ರೆಸ್ಟ್ ಮಾಡ್ತಾ ಇರುತ್ತೆ. ಇದನ್ನು ನೋಡಿದಂಥ ಅರಣ್ಯ ಇಲಾಖೆಯವರು ಇದ್ರಿಗೆ ಟ್ರ್ಯಾಂಕ್ಲೈಸ್ ಮಾಡ್ತಾರೆ. ಟ್ರ್ಯಾಂಕ್ಲೈಸ್ ಮಾಡಿದ್ಮೇಲೆ ಬಿದ್ದಂಥ ಆನೆನ ಆ, ಹಗ್ಗ ಹಾಕ್ಕೊಂಡು ಕಟ್ಕೊಂಡು ಎಳ್ಕೊಂಡು ಬಂದು ಒಂದು ಕ್ರೇನ್ನ ಆ, ಸಹಾಯದಿಂದ ಈ ಒಂದು ಆನೆಗೆ ಬೆಲ್ಟ್ಗಳನ್ನ ಹಾಕಿ ಸೊ ಒಂದು ಲಾರಿ ಏನಿದೆ ಲಾರಿಗೆ ಲೋಡ್ ಮಾಡ್ತಾರೆ.
ಈ ಒಂದು ಲೋಡ್ ಮಾಡಬೇಕಾದ್ರೆ ಈ ಒಂದು ಆನೆ ಯಾವುದೇ ಥರ ತೊಂದರೆ ಕೊಡಲಿಲ್ಲ. ಸೊ ತನ್ನ ಮಣ್ಣನ್ನು ಬೇರೆ ಆನೆಗಳ ಮೇಲೆ ಎರಚಿ ಅಲ್ಲಿಂದ ಓಡೋಗ್ಬೇಕು ಅನ್ನೋ ಒಂದು ಯೋಜನೆಯನ್ನು ರೂಪಿಸ್ಕೊಂಡಿತ್ತು. ಬಟ್ ಆದರೆ ಅದರ ಅಕ್ಕಪಕ್ಕದಲ್ಲೇ ನಿಂತಿದ್ದು ಅರ್ಜುನ ಮತ್ತು ಮಹೇಂದ್ರ. ಇದಕ್ಕೆ ಅಷ್ಟು ಈಸಿಯಾಗಿ ಕೆಲಸ ಆಗಲಿಲ್ಲ ಅಂದ್ಕೊಂಡಿದ್ದ ಕೆಲಸ. ತದನಂತರ ಬೆಲ್ಟ್ನಿಂದ ಕ್ರೇನ್ ಸಹಾಯದಿಂದ ಇದನ್ನು ಲಿಫ್ಟ್ ಮಾಡಿ ಲಾರಿಗೆ ಲೋಡ್ ಮಾಡ್ತಾರೆ ಸ್ನೇಹಿತರೆ. ಈ ಒಂದು ಮೌಂಟೇನ್ ಆನೆನ ಲೋಡ್ ಮಾಡೋದಕ್ಕೆ ಮುಂಚೆ ಒಂದು ಕತ್ತಿಗೆ ಒಂದು ರೇಡಿಯೋ ಕಾಲರ್ನ ಅಳವಡಿಸ್ತಾರೆ ಸ್ನೇಹಿತರೆ. ಸೊ ಯಾಕಂತಂದರೆ ಈ ಒಂದು ಆನೆನ ಯಾವುದೇ ಕ್ಯಾಂಪ್ಗೆ ತೊಗೊಂಡೋಗಿ ಕ್ರಾಲ್ಗೆ ಹಾಕಿ ಪಳಗಿಸಲ್ಲ. ಸೊ ಮೊದಲಿಗೆ ಏನು ಮಾಡ್ತಾರೆ, ಅಲ್ಲಿಂದ ಶಿಫ್ಟ್ನ ಮಾಡಿ ಬೇರೆ ಕಡೆ ರೀಲೊಕೇಟ್ ಮಾಡೋ ಒಂದು ಯೋಜನೆಗೆ ಡಿಪಾರ್ಟ್ಮೆಂಟ್ ಅವರು ಬರ್ತಾರೆ. ಸೊ ಅದೇ ರೀತಿ ಯಾವುದೇ ಒಂದು ಆನೆನ ರೀಲೊಕೇಟ್ ಮಾಡ್ತು ಅಂದರೆ ಸೊ ಅದನ್ನು ಟ್ರ್ಯಾಕ್ ಮಾಡಬೇಕಲ್ವಾ. ಸೊ ಆ ಒಂದು ಉದ್ದೇಶದಿಂದ ಪ್ರತಿಯೊಂದು ಆನೆಗೂ ರೀಲೊಕೇಶನ್ ಮಾಡುವಂಥ ರೀಲೊಕೇಟ್ ಮಾಡುವಂಥ ಆನೆಗಳಿಗೆ ಕತ್ತಿಗೆ ರೇಡಿಯೋ ಕಾಲರ್ನ ಅಳವಡಿಸ್ಬಿಟ್ಟು ಬೇರೆ ಕಡೆ ಬಿಡ್ತಾರೆ. ಯಾಕೆ ಬಿಡ್ತಾರೆ ಅಂತಂದರೆ ಸೊ ಆನೆನ ಚಲನವಲನ ಎಲ್ಲೆಲ್ಲಿ ಹೋಗ್ತಾ ಇರುತ್ತೆ ಅಂತ ಒಂದು ಟ್ರ್ಯಾಕ್ನ ಮಾಡಬೇಕಲ್ವ. ಸೊ ಆ ಒಂದು ಉದ್ದೇಶದಿಂದ ರೇಡಿಯೋ ಕಾಲರ್ನ ಹಾಕ್ತಾರೆ. ಸೊ ಅದೇ ರೀತಿ ಮೌಂಟೇನ್ಗೂ ಕೂಡ ರೇಡಿಯೋ ಕಾಲರ್ನ ಹಾಕಿ ಸೊ ಲಾರಿಗೆ ಲೋಡ್ ಮಾಡ್ತಾರೆ. ನಂತರ ಈ ಒಂದು ಮೌಂಟೇನ್ ಆನೆನ ಬೇರೆ ಕಡೆ ರೀಲೊಕೇಟ್ ಮಾಡಬೇಕು ಅಂತ ಯೋಚನೆ ಮಾಡಿ ಬಂಡೀಪುರ ಅರಣ್ಯ ಇಲಾಖೆ ಸೈಡ್ ಏನು ಬರುತ್ತೆ ಆ ಕಡೆ ಇವನ್ನ ರೀಲೊಕೇಟ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾರೆ. ಆದರೆ ಅಲ್ಲಿ ಬೇಡ ಅಂತ ಹೇಳಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸೈಡ್ ಇರುವಂಥ ಕಾವೇರಿ ವನ್ಯಧಾಮ ಏನಿದೆ, ಕಾವೇರಿ ವೈಲ್ಡ್ ಲೈಫ್ ಸ್ಯಾಂಚುರಿಯನ್, ಆ ಒಂದು ಏರಿಯಾಕ್ಕೆ ಈ ಒಂದು ಆನೆನ ರೀಲೊಕೇಟ್ ಮಾಡ್ತಾರೆ ಸ್ನೇಹಿತರೆ. ರೀಲೊಕೇಟ್ ಮಾಡಿದ್ದು ಅದೇ ದಿನ ಈ ಒಂದು ಮೌಂಟೇನ್ ಆನೆ ಸೊ ಆ ಒಂದು ಏರಿಯಾದಿಂದ ಹಾಸನ ಕಡೆ ಬರ್ತಾನೆ. ಎಲ್ಲಿ ಅವನ್ನ ಕ್ಯಾಪ್ಚರ್ ಮಾಡಿದ್ದು ಅಲ್ಲಿಗೆ ನಡೆಯೋದಕ್ಕೆ ಶುರು ಮಾಡ್ತಾನೆ ಸ್ನೇಹಿತರೆ. ಆ ಒಂದು ವನ್ಯಧಾಮದಿಂದ ತುಂಬ ದೂರ ನಡ್ಕೊಂಬಂದು ಮೊದಲಿಗೆ ಅವನು ಕಾವೇರಿ ನದಿ ಏನಿದೆ ಅಲ್ಲಿಗೆ ತಲುಪ್ತಾನೆ. ಅಲ್ಲಿಂದ ನದಿ ತೀರನ ಹಿಡ್ಕೊಂಡು ತುಂಬ ದೂರ ನಡ್ಕೊಂಡು ತುಂಬ ದೂರ ಕ್ರಮಿಸ್ತಾನೆ. ಎಲ್ಲೂ ನಿಲ್ಲಲ್ಲ, ಹಾಗೆ ನಡ್ಕೊತ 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 ಸತತ ನೂರು ಕಿಲೋಮೀಟ್ರ್ ದೂರ ಅಲ್ಲಿಂದ ಅವನು ನಡ್ಕೊಂಡೇ ಬರ್ತಾನೆ. ಯಾಕಂದರೆ ನಾಲ್ಕು ಕಾಲಿರೋಂತಹ ಪ್ರಾಣಿಗಳು ತುಂಬ ಶ್ರಮನ ಬೀಳ್ತವೆ. ಬಿಟ್ಟಂಥ ಏರಿಯಾಗೆ ಮತ್ತೆ ವಾಪಸ್ ಬರಲಿಕ್ಕೆ ತುಂಬ ಶ್ರಮಪಟ್ಟು ವಾಪಸ್ ನಡ್ಕೊಂಬರ್ತವೆ. ಅಲ್ಲಿಂದ ನಡ್ಕೊಂಬಂದಂಥ ಮೌಂಟೇನ್ ನೆಕ್ಸ್ಟು ಬಂದು ಸೇರೋದು ಕೊಕ್ಕರೆಬೆಳ್ಳೂರು ಏನಿರುತ್ತೆ ಆ ಒಂದು ಭಾಗಕ್ಕೆ ಕಾವೇರಿ ನದಿನ ದಾಟ್ಕೊಂಡು ಬಂದು ಸೇರಿಬಿಡ್ತಾನೆ. ಸೊ ಅಲ್ಲಿ ಸೇರಿ ತುಂಬ ದೂರ ಕ್ರಮಿಸಿದ ನಂತರ ಮತ್ತೆ ವಾಪಸ್ ಏನು ಮಾಡ್ತಾನೆ, ಮೈಸೂರು ಬೆಂಗಳೂರು ಹೈವೇ ಹೆದ್ದಾರಿ ಏನಿದೆ ಸೊ ಆ ಒಂದು ಏರಿಯಾಗೆ ಬಂದುಬಿಡ್ತಾನೆ. ಸೊ ಅಲ್ಲಿ ಯಾವಾಗ ಬರ್ತಾನೆ, ರೇಡಿಯೋ ಕಾಲರ್ ಅಳವಡಿಸಿರೋದ್ರಿಂದ ಟ್ರ್ಯಾಕ್ ಮಾಡ್ತಾರೆ. ಮತ್ತು ಅದನ್ನು ಟ್ರ್ಯಾಕ್ ಮಾಡೋದಕ್ಕೆ ಅರುವತ್ತು ಜನ ಸಿಂಬ ಸಿಬ್ಬಂದಿನ ಅರಣ್ಯ ಇಲಾಖೆಯವರು ನೇಮಿಸ್ತಾರೆ. ಆ ಒಂದು ಆನೆ ಚಲನವಲನ ಎಲ್ಲೆಲ್ಲಿ ಹೋಗುತ್ತೆ, ಏನೇನು ಮಾಡುತ್ತೆ ಅದನ್ನು ಅಬ್ಸರ್ವ್ ಮಾಡೋದಕ್ಕೆ. ಸೀದಾ ಏನು ಮಾಡ್ತಾನೆ, ಯಾವಾಗ ಇವನು ಮೇನ್ ರೋಡಿಗೆ ಕಾಲಿಡ್ತಾನೆ, ಎರಡು ಬಾರಿ ಈ ಒಂದು ಮೈಸೂರು ಬೆಂಗಳೂರು ಹೈವೇ ಹೆದ್ದಾರಿನ ದಾಟ್ತಾನೆ. ಎರಡು ಸರಿ ದಾಟೋದು ಮತ್ತೆ ಬರೋದು ಹಂಗೆ ಮಾಡ್ತಾನೆ. ಸೀದಾ ಅಲ್ಲಿಂದ ಏನು ಮಾಡ್ತಾನೆ, ಅದನ್ನು ಟ್ರ್ಯಾಕ್ ಮಾಡಿಕೊಂಡು ಇ ಟಿ ಎಫ್ ಸಿಬ್ಬಂದಿ ಬರ್ತಾನೆ ಇರ್ತಾರೆ. ಕೊನೆಗೆ ಅವನೇನು ಮಾಡ್ತಾನೆ, ಚನ್ನಪಟ್ಟಣ ಏನಿದೆ ರಾಮನಗರ ಡಿಸ್ಟಿಕ್ ಚನ್ನಪಟ್ಟಣ ತಾಲೂಕು, ಆ ಒಂದು ಹಾವೇರಹಳ್ಳಿ ಅಂತ ಒಂದು ಊರು ಬರುತ್ತೆ, ಜನ ವಸತಿ ಇರುವಂಥ ಜಾಗ. ಸೊ ಅಲ್ಲಿ ಬರ್ತಾನೆ. ಅಲ್ಲಿ ಬಂದಾದ ತಕ್ಷಣ ಅಲ್ಲಿದ್ದ ಜನರಿಗೆಲ್ಲರಿಗೂ ತುಂಬ ಭಯ ಸ್ಟಾರ್ಟ್ ಆಗುತ್ತೆ, ಯಾವುದೋ ಆನೆ ಬಂದಿದೆ ದಾಳಿ ಮಾಡುತ್ತೆ ಅನ್ನೋ ಉದ್ದೇಶಕ್ಕೆ. ಸೊ ಅದರಿಂದ ಏನು ಮಾಡ್ತಾರೆ, ಅರಣ್ಯ ಇಲಾಖೆಯವರು ಮತ್ತೆ ಹಳೆಯ ಒಂದು ಟೀಮ್ ಏನು ಕ್ಯಾಪ್ಚರ್ ಮಾಡಿತ್ತು ಟೀಮು, ಅದನ್ನೇ ತೆಗೆದುಕೊಂಡು ಹೋಗಿ ಎರಡನೇ ಬಾರಿಗೆ ಈ ಒಂದು ಮೌಂಟೇನ್ ಆನೆನ ಕ್ಯಾಪ್ಚರ್ ಮಾಡ್ತಾರೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರಲಿ, ಈ ಒಂದು ಮೌಂಟೇನ್ ಆನೆನ ಹಾಸನದಿಂದ ಕ್ಯಾಪ್ಚರ್ ಮಾಡಿ ನಮ್ಮ ಏನಿದೆ ಮಲೆ ಮಹದೇಶ್ವರ ಬೆಟ್ಟ ಈ ಕಡೆ ರೀಲೊಕೇಟ್ ಮಾಡಿ ಮತ್ತೆ ಬಂದಂಥ ಈ ಮೌಂಟೇನನ್ನು ಎರಡನೇ ಬಾರಿಗೆ ಚನ್ನಪಟ್ಟಣದ ಹತ್ರ ಕ್ಯಾಪ್ಚರ್ನ ಮಾಡ್ತಾರೆ. ಸೊ ಅಲ್ಲೂ ಕೂಡ ಇದನ್ನು ಟ್ರ್ಯಾಂಕ್ಲೈಸ್ ಮಾಡಿ ಸೇಮ್ ಅದೇ ಟೀಮ್ನ ಕರ್ಕೊಂಡೋಗಿ ಕ್ರೇನ್ನ ಸಹಾಯದಿಂದ ಮತ್ತು ಲಾರಿಗೆ ಅವನ್ನ ಲೋಡ್ ಮಾಡಿಕೊಂಡು ನೆಕ್ಸ್ಟು ಇವನನ್ನು ದುಬಾರೆ ಕ್ಯಾಂಪ್ಗೆ ಕರ್ಕೊಂಡು ಬರ್ತಾರೆ. ಯಾಕೆ ಅಂತಂದರೆ ಇವನಿಗೆ ಏರಿಯಾ ಎಲ್ಲ ತುಂಬ ಹೊಸದಿರುತ್ತೆ. ಸೊ ಹಾಸನದಲ್ಲಿ ಆಲ್ರೆಡಿ ಅವನು ಅಡ್ಜಸ್ಟ್ ಆಗಿಬಿಟ್ಟಿರ್ತಾನೆ, ಮತ್ತು ಈಗಿರೋ ಏರಿಯಾ ಎಲ್ಲ ತುಂಬ ಹೊಸದು. ಸೊ ಇಂಥ ಸಮಯದಲ್ಲಿ ಸಿಕ್ಕ ಸಿಕ್ಕಿದವ್ರ ಮೇಲೆ ದಾಳಿ ಮಾಡುವ ಸಾಧ್ಯತೆ ಜಾಸ್ತಿ ಇರುತ್ತೆ ಅಂತ ಇವನ್ನ ಸೀದಾ ದುಬಾರೆಗೆ ಕರ್ಕೊಂಬಂದ್ಬಿಡ್ತಾರೆ. ದುಬಾರೆಗೆ ಕರ್ಕೊಂಬಂದ ನಂತರ ಇವನನ್ನು ಕ್ರಾಲ್ಗೆ ಇಟ್ಟು ಚೆನ್ನಾಗಿ ಟ್ರೈನ್ನ ಮಾಡ್ತಾರೆ. ಟ್ರೈನ್ಗೆ ಏನು ಕೊಟ್ಟಂಥ ಟ್ರೈನಿಂಗ್ ಇವನು ಚೆನ್ನಾಗಿ ಹೋಗ್ಕೊತಾನೆ. ಸೊ ನಂತರ ಇವನನ್ನು ಕ್ರಾಲ್ನಿಂದ ಹೊರಗಡೆ ತೆಗಿತಾರೆ. ಸೊ ಇವಾಗ ನಿಮಗೆ ದುಬಾರೆಯಲ್ಲಿ ನೋಡಲಿಕ್ಕೆ ಸಿಗುವಂಥ ಚೆನ್ನಾಗಿ ದಷ್ಟಪುಷ್ಟವಾಗಿದೆ ಅಂತ ಆನೆ ಅಂದರೆ ಭೀಷ್ಮ. ಸೊ ಇವನು ಮೌಂಟೇನ್ ಹೆಸರು ಹೋಗಿ ಭೀಷ್ಮ ಅಂತ ಇವನಿಗೆ ನಾಮಕರಣ ಮಾಡ್ತಾರೆ. ಸೊ ಯಾರ್ಯಾರು ಹೋಗ್ತೀರಾ ದುಬಾರೆಗೆ, ಸೊ ದಯವಿಟ್ಟು ಈ ಒಂದು ಆನೆನ ನೋಡಿ ಮತ್ತು ಅವನ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿನ ಮಾವುತರೊಡನೆ ಕೇಳಿ ಚೆನ್ನಾಗಿ ತಿಳ್ಕೊಂಡು ಅವನ್ನ ಮಾತಾಡಿಸ್ಕೊಂಡು ದುಬಾರೆ ಕ್ಯಾಂಪಿಂದ ಬನ್ನಿ.
ನೋಡಿದ್ರಲ್ಲ ಸ್ನೇಹಿತರೆ, ಮೌಂಟೇನ್ ಎಂಬ ಕಾಡಾನೆ ಭೀಷ್ಮ ಹೇಗೆ ಇದೆ ಅಂತ. ಆ, ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮುಖಾಂತರ ತಿಳಿಸಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಒಂದು ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಆ, ಹಾಗೆ ಆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಒಬ್ಬ ಹೊಸ ಅತಿಥಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಸೊ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಆ, ಧನ್ಯವಾದಗಳು. Thank you.